ಈಗ ಆ, ಈಗಿನ ಕಾಲಮಾನದಲ್ಲಿ ಮೊದಲಿಂದನೂ ಮನುಕುಲ ನಮ್ದು ಉದ್ಧಾರಿಸಲಾಯಿತು. ಸಾಧು ಸಂತರು, ಅವತಾರ ಪುರುಷರು, ಪವಾಡ ಪುರುಷರು, ಹೀಗೆ ಹಲವಾರು ರೀತಿಯಿಂದ ನಮ್ಮನ್ನ ಸನ್ಮಾರ್ಗ ತೋರಿಸ್ತಾ ಇದ್ದಾರೆ. ಸೊ ಅವಾಗಿ ಅವಾಗಲೂ ತೋರಿಸ್ತಾ ಇದ್ರು, ಈಗ್ಲೂ ತೋರಿಸ್ತಾ ಇದ್ದಾರೆ. ಅಂತವ್ರನ್ನ ನಾವೇನಂತ ಕರಿತೀವಿ? ಗುರು. ಆ ಗುರುವಿನಲ್ಲಿ ಮ- ಆ ಗುರುವಿನ ಬಗ್ಗೆ ಮಕ್ಕಳಲ್ಲಿ ಒಂದು ಭಕ್ತಿ ಭಾವನೆ, ಒಂದು ಗೌರವ ಮೂಡಿಸೋದು ಕೂಡ ಈಗ ಅನಿವಾರ್ಯ ಸ್ಥಿತಿ ಆಗಿದೆ. ಅಂ- ಅಂತದ್ರಲ್ಲಿ ಗುರು ಆರಾಧನೆ ಅಂತ ಮಾಡಿ ಆ ಮಕ್ ಮಕ್ಕಳಲ್ಲಿ ಆ ಗುರುವಿನ ಭಕ್ತಿಯನ್ನು ಬೀಜ ಬಿತ್ತುವ ಒಂದು ಈ ಸಣ್ಣ ಪ್ರಯತ್ನ ಬಹಳ ಪ್ರಶಂಸನೀಯ ಆಗಿದೆ. ಇದರಲ್ಲಿ ಭಾಗಿಯಾಗೋದಕ್ಕೆ ನಂಗೆ ತುಂಬಾ ಖುಷಿ ಪಡ್ತೇನೆ. ಆ ಇದರಲ್ಲಿ ನ- ಈ ನಮ್ಮ ಸ್ಟಾಲ್ ನಲ್ಲಿ ಪುರಾತನದಿಂದ ಹಿಡಿದು ಈಗಿನ ಗುರುಗಳವರೆಗೂ ಅಂತ ಹೇಳ್ಬೋದು ಸರ್. ಆ ತತ್ವಜ್ಞಾನಿಗಳಾದ ಮ- ಮಧ್ವಾಚಾರ್ಯರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಮತ್ತು ಪವಾಡ ಪುರುಷರಾದ ಸಾಯಿಬಾಬಾ, ನೀಮ್ ಕರೋಲಿ ಬಾಬಾ ಅವರು ಮತ್ತು ಈಗಿನ ಆಧುನಿಕ ಕಾಲದಲ್ಲಿ ಆ, ಮಹಿಳಾ ಶಿಕ್ಷ ಮಹಿಳಾ ಮ- ಮಹಿಳಾ ಶಿಕ್ಷಣಕ್ಕೆ ಪ್ರಾಧಾನ್ಯತೆ ನೀಡಿದಂತ ಮಹಿಳಾ ಶಿ- ಶಿಕ್ಷಣಕ್ಕೆ ಪ್ರಾಧಾನ್ಯ ಪ್ರಾಧಾನ್ಯತೆ ನೀಡಿದಂತ ಸಾವಿತ್ರಿಬಾಯಿ ಫುಲೆ ಅವರ ಅವರಾಯ್ತು. ಎಲ್ಲಾ ರೀತಿಯಿಂದನೂ ಕ- ಕ- ತೋ- ತೋರಿಸ್ತಾ ಹೋಗಿದ್ದಾರೆ ಸರ್. ಇವನ್ನ ಆಧ್ಯಾತ್ಮಿಕ ಗುರುಗಳಾದಂತಹ ರಾಘವೇಂದ್ರ ಸ್ವಾಮಿಗಳಾಯ್ತು, ಮತ್ತೆ ಈಗ ಸಂಗೀತ ಕ್ಷೇತ್ರದಲ್ಲಿ ಈಗ ಆ, ತಮ್ಮ ಛಾಪು ಮೂಡಿಸಿದಂತ ಪುಟ್ಟರಾಜ್ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು, ಎಲ್ಲಾ ರೀತಿಯಿಂದ ಎಲ್ಲ ಪ್ರತಿಯೊಂದು ಕ್ಷೇತ್ರದಿಂದನೂ ಈ ಸ್ಟಾಲ್ ನಲ್ಲಿ ನಾವು ಪ್ರತಿಬಿಂಬಿಸ್ತಾ ಇದ್ದೀವಿ ಸರ್. ಟೋಟಲಿ ಇಲ್ಲಿ ತರ್ಟೀನ್ ತರ್ಟೀನ್ ಮಕ್ಕಳು ಇದ್ದಾರೆ ಸರ್. ತರ್ಟೀನ್ ಸ್ಟಾಲ್ಗಳಿದೆ. ಪ್ರತಿಯೊಂದು ಸ್ಟಾಲ್ ನಲ್ಲೂ ಎರ- ಎರಡರಿಂದ ಮೂರು ರೀತಿಯ ಅವತಾರಗಳನ್ನ ಹಾಕಿದ್ದಾರೆ ಸರ್. ಆ, ಒಂದು ದೊಡ್ಡದಾಗಿ ಇಲ್ಲೊಂದು ಗುರುಕುಲ ಕೂಡ ಸೃಷ್ಟಿ ಮಾಡಿದ್ದೀವಿ. ಅದರಲ್ಲಿ ಕತ್ತೆ ವರ ಕತ್ತಿ ವರಸೆ, ಹೋ- ಹೋಮ ಯಜ್ಞ, ಹೋಮ ಯಜ್ಞಗಳು ಮತ್ತೆ ಬ- ಪಾಠ ಪಠಣ ಅದೇ ತರನು ತೋರಿಸ್ತಾ ಇದೀವಿ ಸರ್.
ನಿಮ್ಮ ಹೆಸರು? ಇವತ್ತು ನಿಮ್ಮ ಸ್ಕೂಲಲ್ಲಿ ಸ್ಕೂಲ್ ಹೆಸರು?
ಈ ಈಗಿಂದ ಪ್ರಸ್ತುತವಾಗಿ ನಾವು ಈಗಿನ ಸಮಾಜವನ್ನು ನೋಡಿದ್ರ ಗುರುಗಳಿಗೆ ಗೌರವ ಇಲ್ಲ, ಆ ಆ ಗುರುಗಳಿಗೆ ಗೌರವ ಕಡಿಮೆ ಇದೆ. ಆಮೇಲೆ ಗುರುಗಳನ್ನು ಯಾರು ಸ್ಮರಿಸೋದಿಲ್ಲ. ಅದಕ್ಕೋಸ್ಕರ ಗುರುಪೂರ್ಣಿಮಾ ಪ್ರಯುಕ್ತ ಎಲ್ಲರಲ್ಲೂ ಒಂದು ಜಾಗೃತಿ ಮೂಡಿಸೋದಕ್ಕೋಸ್ಕರ ನಾವು ಎಲ್ಲಾ ಪೌರಾಣಿಕ ಗುರುಗಳನ್ನ ಆಗಿರ್ಬೋದು, ಅವರ ಹಿನ್ನೆಲೆಗಳನ್ನಾಗಿರ್ಬೋದು, ಎಲ್ಲವನ್ನ ವಿವರಿಸ್ಕೊಂತ ಒಂದು ಸ್ಟಾಲ್ ಅನ್ನ ನಮ್ಮ ಶಾಲೆಯಲ್ಲಿ ಹಾಕಿದಾರಂತಾನೆ ಹೇಳ್ಬೋದು.
ಏನೇನಿದೆ ಸ್ಟಾಲಲ್ಲಿ?
ಆ, ಪ್ರತಿಯೊಂದು ಗುರುಗಳದ್ದು ಮಹಾಭಾರತದಿಂದ ಹಿಡಿದು ಈ ಜಗಜ್ಯೋತಿ ಬಸವಣ್ಣವರ ಬಗ್ಗೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ, ಎಲ್ಲಾ ಎಲ್ಲಾ ಗುರುಗಳ ಬಗ್ಗೆನೂ ಮಾಹಿತಿ ಸಿಗ ಇಲ್ಲಿ ಸಿಗ ದೊರೆಯುತ್ತೆ.